ನೋಡಿ, ನಮ್ಮ ಅಜ್ಜಿ ಮಾಡ್ತಿದ್ದ ಟಮಾಟೆ ಕಾಯಿ ಪಚಡಿ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ಮನೆಯಲ್ಲಿ ಎರಡೇ ಎರಡು ಟೊಮೆಟೊ ಕಾಯಿ ಇತ್ತು ಅಂದರೆ ಈ ಥರ ಯಾವ ಮೂಲಂಗಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿನ ಪಚಡಿಗೂ ಕಮ್ಮಿ ಇಲ್ಲ ಇದು, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 ಟೊಮೊಟೊ ಕಾಯಿ, 1 ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ನೋಡಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನದ ಮೇಲೆ ನೋಡಿ ನೀವು ಟೊಮೊಟೊ ಕಾಯಿನ ತೊಗೋಬೇಕಾಗ್ತದೆ. ನಾನಿಲ್ಲಿ ಎರಡೇ ಎರಡು ಟೊಮೊಟೊ ಕಾಯಿ ಮತ್ತು ಒಂದು ಈರುಳ್ಳಿ ಅಷ್ಟು ತೊಗೊಂಡಿದ್ದೀನಿ. ಬಾಯಿಗೆ ಮಾತ್ರ ಬಹಳ ರುಚಿ ಕೊಡ್ತೈತಿ ಇದು ಪಚಡಿ. ನಾವು ಸಾಮಾನ್ಯವಾಗಿ ಮೂಲಂಗಿ ಪಚಡಿ ಮತ್ತು ಮೆಂತ್ಯ ಪಚಡಿನ ಮಾಡ್ಕೊಂಡು ತಿಂದಿರ್ತೇವಲ್ವ, ಅದೇ ಥರ ಇದು ಒಂಥರ ಡಿಫ್ರೆಂಟಾಗಿ ತುಂಬ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಅದು ಟೊಮಟೆ ಕಾಯಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಹಣ್ಣು ತೊಗೊಳಕ್ಕೆ ಹೋಗ್ಬೇಡಿ, ಈ ಥರ ಟೊಮೊಟೊ ಕಾಯನ್ನು ತೊಗೊಳ್ಳಿ. ಇವಾಗ ಇದನ್ನು ನಾನು ಈರುಳ್ಳಿ ಮತ್ತು ಟೊಮೊಟೊ ಕಾಯಿನ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದಲ್ವ, ಇವಾಗ ಇದನ್ನು ಹೆಚ್ಕೋತೀನಿ ನೋಡಿ. ನಾನು ಎರಡೂ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು ಈರುಳ್ಳಿ ಮತ್ತು ಟೊಮೊಟೊ ಕಾಯನ್ನು. ವಿಡಿಯೋ ಯಾರು ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸಖತ್ತಾಗಿ ಟೇಸ್ಟ್ ಕೊಡುವಂತಹ ಪಚಡಿನ ಒಂದ್ಸಲ ಟ್ರೈ ಮಾಡ್ಕೊಳ್ರಿ. ಸೊಪ್ಪು ಮತ್ತು ಈ ಪಚಡಿ ಇದ್ಬಿಟ್ರೆ ರೊಟ್ಟಿ ಎರಡೆರಡು ತಿನ್ನೋರು ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ ಮಕ್ಕಳೆಲ್ಲ. ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಪಚಡಿಗೆ ರೆಡಿ ಮಾಡ್ಕೊಳ್ಳಿ ಫಸ್ಟು. ತುಂಬ ಟೇಸ್ಟ್ ಕೊಡುತ್ತೆ, ನೀವೇ ಹೇಳ್ತೀರಾ ನನಗೆ ಕಮೆಂಟ್ ಬಾಕ್ಸ್ ಒಳಗೆ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಸಾಮಾನ್ಯವಾಗಿ ಎಲ್ಲರ ಮನೆಗೂ ಟೊಮಟೆಕಾಯಿ ಇದ್ದೇ ಇರ್ತಾವಲ್ವ, ಅದಕ್ಕೆ ಒಂದು ಸಲ ಟ್ರೈ ಮಾಡಿರಿ. ಇವಾಗ ನೋಡಿ, ಈ ಥರ ಸಣ್ಣದಾಗಿ ಇದೇ ಥರನೇ ಈರುಳ್ಳಿನೂ ಸಹಿತ ಕಟ್ ಮಾಡಿ ಇಟ್ಕೋತೀನಿ ನೋಡಿ. ನಾನು ಎರಡೂ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಾನು ಪಚಡಿಗೆ ತೋರಿಸ್ತೀನಿ ನಿಮಗೆ. ಇವಾಗ ಈರುಳ್ಳಿನ ಕಟ್ ಮಾಡ್ಕೋತೀನಿ. ಈ ಥರ ಒಂದು ಸಣ್ಣ ಬಾಣಲೆ ತೊಗೊಂಡಿದ್ದೆ, ಅದರಲ್ಲೇ ಎಲ್ಲ ಹಾಕ್ಬಿಡ್ತೀನಿ ನೋಡಿ. ಇನ್ನೂ ನೀವು ಬೇಕಾದರೆ ಇನ್ನೂ ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ಳಿ, ಇನ್ನೂ ಟೇಸ್ಟ್ ಆಗುತ್ತೆ ಪಚಡಿ. ನೋಡಿ ನೋಡಿ, ಈ ಥರ ಎಲ್ಲ ಎರಡೂ ನಾನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಆಮೇಲೆ ನಾನು ಏನೇನು ಸಾಮಾನು ಹಾಕ್ಕೋತೀನಿ ಅಂತ ತೋರಿಸ್ತೀನಿ ನೋಡಿ. ನೀವು ಟೊಮೆಟೊಕಾಯಿ ಜಾಸ್ತಿ ಬೇಕಾದರೆ ಜಾಸ್ತಿ ತೊಗೊಳ್ಳಿ. ಫಸ್ಟು ಒಂದು ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಆಮೇಲೆ ಮತ್ತೆ ಚೆನ್ನಾಗಾದರೆ ಮತ್ತೆ ಮಾಡ್ಕೋಬೋದು. ನೋಡಿ, ಟ್ರೈ ಮಾಡಿ ನೋಡಿ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ, ಬೇಗ ಬೇಗ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಟೇಸ್ಟ್ ಕೊಡುತ್ತೆ ಇದು. ದಯವಿಟ್ಟು ಒಂದು ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರ ನನಗೆ. ಈ ರೆಸಿಪಿನ ನಮ್ಮ ಅಜ್ಜಿ ನನಗೆ ಹೇಳ್ಕೊಡ್ತಿದ್ರು. ಯಾಕಂದರೆ ನಮ್ಮ ಅಜ್ಜಿ ಬಂದರೆ ಕಾಯಂ ಇದು ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಅವರು ಹಳೆ ಕಾಲದವರಲ್ವ, ಟೊಮೆಟೆ ಕಾಯನ್ನು ಹುರಿದು ಚಟ್ನಿ ಮಾಡ್ತಾರೆ, ಮತ್ತು ಟೊಮೆಟೆ ಕಾಯಿ ಪಚಡಿ ಮಾಡ್ತಾರೆ. ಅವ್ರ ಕೈಯಲ್ಲಿ ಅಡುಗೆ ನಮಗೆ ತುಂಬ ಇಷ್ಟ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ ನಾನು. ಎಣ್ಣೆನ ಹಾಕಿಬಿಟ್ಟು ಎಣ್ಣೆ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಸಕ್ಕರೆನ ಹಾಕ್ಬೇಕು ನೋಡಿರಿ. ಇವಾಗ ನಾನು ಉಪ್ಪು ಹಾಕಿದ್ದೆ ಮತ್ತು ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಪೌಡ್ರ್ ಅಂದರೆ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಖಾರದ ಪುಡಿನೇ ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ. ಮತ್ತು ಸ್ವಲ್ಪ ಸಾಂಬಾರು ಪುಡಿ, ಸಾಂಬಾರು ಪುಡಿ ಇಲ್ಲ ಅಂದರೆ ಟರ್ಮರಿಕ್ ಹಾಕಿರಿ. ಟರ್ಮರಿಕ್ ಅಂದರೆ ಅರಿಶಿಣ ಪುಡಿನೂ ಹಾಕ್ಬೋದು, ಆದರೆ ಸಾಂಬಾರು ಪುಡಿ ಹಾಕಿದರೆ ಟೇಸ್ಟ್ ಬರುತ್ತೆ ನೋಡಿ. ನೋಡಿ, ಇವಾಗೆಲ್ಲ ಥರದ್ದು ನಾವು ಹಾಕಿಬಿಟ್ಟು ಇದನ್ನೇ ಕಲಿಸ್ಕೋಬೇಕು. ಇದಕ್ಕೆ ಬೆಲ್ಲದ ಬದಲಿ ನಾವು ಶುಗರ್ ಅಂದರೆ ಸಕ್ಕರೆನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಯಾಕಂದರೆ ಖಾರವಾಗಿರುತ್ತಲ್ಲ. ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾನು ಹೆಸ್ರುಬೇಳೆನ ನೆನೆ ಹಾಕಿದ್ದೆ. ಹೆಸ್ರುಬೇಳೆ ಬೇಕೇ ಬೇಕು ನೋಡಿ. ಹೆಸ್ರುಬೇಳೆ ಹಾಕಿ ಈ ಥರ ಪಚಡಿ ಮಾಡಬೇಕು, ಹಾಗಿದ್ರೆ ಮಾತ್ರ ಲುಕ್ ಕೊಡುತ್ತೆ ಮತ್ತು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಟೊಮೆಟೊಕಾಯಿ ಚಟ್ನಿ ಮತ್ತು ಟೊಮೆಟೊಕಾಯಿ ಪಚಡಿ. ಪಚಡಿಗಷ್ಟೇ ನಾವು ಹೆಸ್ರುಬೇಳೆನ ಹಾಕ್ತೀವಿ, ಚಟ್ನಿಗೇನು ಹಾಕೋದಿಲ್ಲ. ಈ ಥರ ಪಚಡಿ ಇತ್ತು ಅಂದರೆ ಯಾವುದು ಪಲ್ಯನೇ ಬೇಡ ನೋಡಿ, ಬರೀ ಬಾಯಿಂದನೇ ತಿನ್ಬೋದು. ಆ ಥರ ಮಾವಿನಕಾಯಿ ಪಚಡಿ ಮತ್ತು ಮಾವಿನಕಾಯಿ ಪಳವು ಅಂತೇವಲ್ಲ, same to same, same to same ಅದೇ ಥರ ಆಗಿರುತ್ತೆ ನೋಡಿ. ಯಾವ ಥರ ಲುಕ್ ಕಾಣ್ತಾ ಇದೆ ಅಂತ ದಯವಿಟ್ಟು ಟ್ರೈ ಮಾಡ್ತೀರಲ್ಲ. ಮತ್ತು ಇನ್ಯಾಕೆ ತಡ, ಒಂದು ಸಲ ಟೊಮೆಟೊಕಾಯಿ ಮನೇಲಿದ್ದರೆ ಬೇಗ ಪಟ್ಟಂತ ಮಾಡ್ಕೊಂಡು ತಿಂದ್ಬಿಡಿ ಟೊಮೊಟೊಕಾಯಿ ಪಚಡಿನ. ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿದ್ರೇ. ಇದನ್ನೇ ಒಂದು ಅರ್ಧ ಗಂಟೆ ಇಟ್ಬಿಡೋಣ, ಯಾಕಂದರೆ ಎಲ್ಲ ಎಣ್ಣೆ ಎಲ್ಲ ಹೀರ್ಕೋಬೇಕಿದು. ಹಾಗಾಗಿ ಅರ್ಧ ಗಂಟೆ ಇಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಗುರಳ್ ಪುಡಿ ಅಂದರೆ ಕುರ್ಶಣಿ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿದರೆ ಟೊಮೊಟೊಕಾಯಿ ಚಟ್ನಿ ಪಟ್ ಅಂತ ರೆಡಿಯಾಗಿಬಿಡ್ತೈತಿ. ಇನ್ಯಾಕೆ ತಡ, ಮತ್ತೆ ಮಾಡ್ಕೊಂಡು ತಿಂತೀರಲ್ವ ನೋಡಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಇನ್ಯಾಕೆ ತಡ, ಬೇಗನೆ ಟೊಮೊಟೊಕಾಯಿ ಪಚಡಿನ ಮಾಡ್ಕೊಂಡು ತಿಂದ್ಬಿಡಿ ನೋಡಿ. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ಅರ್ಧ ಗಂಟೆ ಆದಮೇಲೆ ನಾನು ತೆಗಿತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಗುರಾಳ್ ಪುಡಿಯನ್ನು ಹಾಕಿಬಿಟ್ಟು ನಾನು ಕಲಿಸ್ತೀನಿ ನೋಡಿ. ಒಂದು ಸ್ವಲ್ಪ ಹಾಕಿ ಗುರಾಳ್ ಪುಡಿ. ನೀವು ಮತ್ತೆ ಬೇಕು ಅಂದರೆ ಸಹಿತ ಕಡಲೆ ಪುಡಿ ಹಾಕ್ಕೋಬೋದು, ಅಂದರೆ ಪುಟಾಣಿ ಪುಡಿ ಇರುತ್ತಲ್ಲ ಅದನ್ನು ಸಹಿತ ಹಾಕ್ಕೋಬೋದು. ನಾನಿಲ್ಲಿ ಹಾಕಿಲ್ಲ, ನಮ್ಮ ಅಜ್ಜಿ ಹಾಕ್ತಾರೆ, ಬಟ್ ನಾನು ಹಾಕಲಿಲ್ಲ. ನೀವು ಬೇಕು ಅಂದರೆ ಹಾಕ್ಕೋಬೋದು. ಎಷ್ಟು ಟೇಸ್ಟ್ ಕೊಡುತ್ತೆ ಅಂತೀರ ಫ್ರೆಂಡ್ಸ್. ನನಗೂ ಅಷ್ಟೊಂದು ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ನಮ್ಮ ಅಜ್ಜಿ ಹೇಳ್ಕೊಟ್ಟಿಂದನೇ ನಾನು ಮಾಡ್ತಾ ಕಲಿತಾ ಬಂದಿದ್ದೀನಿ. ನೋಡಿ, ಟ್ರೈ ಮಾಡಿ. ಎಲ್ಲ ಅಡುಗೆಯಲ್ಲೂ ಒಂದೊಂದು ಥರ ರುಚಿ ಇರುತ್ತೆ, ಆದರೆ ಟ್ರೈ ಮಾಡ್ಬೇಕು ನಾವು. ನನಗಂತೂ ತುಂಬ ಇಷ್ಟ ಆಗಿದೆ ಫ್ರೆಂಡ್ಸ್, ಭಾಳ ರುಚಿ ಇರುತ್ತೆ. ದಯವಿಟ್ಟು ಒಂದೇ ಒಂದು ಸಲ ಟ್ರೈ ಮಾಡಿ, ನಿಮ್ಮ ಹತ್ರ ಕೇಳ್ಕೊತೀನಿ. ನೋಡಿರಿ ಯಾವ ಥರ ಟೇಸ್ಟು ಆಗಿದೆ ಅಂತ. ಇದನ್ನು ನೋಡಿದ್ರೇ ಬೇಗ ತಿನ್ನಬೇಕು ಅನಿಸುತ್ತೆ. ಚಪಾತಿ ಮತ್ತು ಪೂರಿ ಜೊತೆ ಮತ್ತು ರೊಟ್ಟಿ ಜೊತೆಗೆ ಅಂದರೆ ಇನ್ನೂ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ನೋಡಿ. ಇದ್ರ ಜೊತೆ ಕಡಲೆ ಚಟ್ನಿ ಮಿಕ್ಸ್ ಮಾಡ್ಕೊಂಡು ತಿಂದ್ರಿ ಅಂದರೆ ನೋಡಿರಿ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ, ಧನ್ಯವಾದಗಳು.